ಎಲ್ಲರಿಗೂ ಕೂಡ ನಮಸ್ಕಾರ. ಈ ದಿನದ ಟಾಪ್ ಸುದ್ದಿಗಳನ್ನ ನೋಡೋಣ. ಪ್ರತಿಯೊಬ್ಬರು ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ಅದಕ್ಕೂ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದಲ್ಲಿ ಈ ಕೂಡಲೇ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋಗಳು ಮೊದಲು ಬಂದು ನಿಮಗೆ ತಲುಪುತ್ತದೆ. ರಾಜ್ಯದ ರೈತನ ಬ್ಯಾಂಕ್ ಖಾತೆಗೆ ಬರ ಪರಿಹಾರ ಹಣ 3000 ರೂಪಾಯಿ ಜಮೆಯಾಗುತ್ತಿದೆ. ಹೌದು, ರಾಜ್ಯದ 40ರಿಂದ 45 ಲಕ್ಷ ರೈತರ ಖಾತೆಗೆ ಹಣ ಬಿಡುಗಡೆಯಾಗಿದೆ ಎಂಬ ಮಾಹಿತಿಯನ್ನ ರಾಜ್ಯದ ಕಂದಾಯ ಸಚಿವರು ಹೇಳಿದ್ದಾರೆ. ಇದರ ಜೊತೆಗೆ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಮೊತ್ತವೂ ಕೂಡ ರೈತನ ಬ್ಯಾಂಕ್ ಖಾತೆಗೆ 2000 ರೂಪಾಯಿ ತಲುಪಿದೆ. ಹಾಗೆ ಕೇಂದ್ರ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಅತಿ ಶೀಘ್ರದಲ್ಲಿ ಜನಸಾಮಾನ್ಯರಿಗೆ ಸಿಗಲಿದೆ. ಹೌದು, ಮೋದಿ ಸರ್ಕಾರ 10 ಗ್ಯಾರಂಟಿಗಳನ್ನು ಘೋಷಣೆಯನ್ನ ಮಾಡಿತು. ಆ ಒಂದು ಗ್ಯಾರಂಟಿಗಳಲ್ಲಿ ಮೊದಲನೆಯ ಒಂದು ಗ್ಯಾರಂಟಿ ಯಾವುದು, ಹಾಗೆ ಅದನ್ನು ಯಾವಾಗ ಕಾರ್ಯರೂಪಕ್ಕೆ ತರಲಿದ್ದಾರೆ ಎಂದು ಮೋದಿಜಿಯವರು ತಿಳಿಸಿದ್ದಾರೆ. ಇದು ಜನಸಾಮಾನ್ಯರಿಗೆ ಹಾಗೆ BPL ಕಾರ್ಡನ್ನು ಹೊಂದಿದವರಿಗೆ ತುಂಬಾನೇ ಒಂದು ಗುಡ್ ನ್ಯೂಸ್ ಆಗಿದೆ. ಪ್ರತಿಯೊಬ್ಬರು ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ತಪ್ಪದೇ ಈ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಮೊದಲನೇ ಒಂದು ಸುದ್ದಿಯೊಂದನ್ನು ನೋಡೋಣ. 2023 ಹಾಗೂ 24ನೇ ಸಾಲಿನಲ್ಲಿ ರಾಜ್ಯದಲ್ಲಿ ಮಳೆಯ ಕೊರತೆಯಿಂದಾಗಿ 200ಕ್ಕೂ ಅಧಿಕ ತಾಲೂಕುಗಳನ್ನು ಬರ ಎಂದು ಸರ್ಕಾರ ಘೋಷಣೆಯನ್ನ ಮಾಡಿತ್ತು. ಕೇಂದ್ರ ಸರ್ಕಾರದಿಂದ ಯಾವುದೇ ರೀತಿ ಪರಿಹಾರ ಬಾರದೇ ಇರುವ ಕಾರಣದಿಂದ ರಾಜ್ಯ ಸರ್ಕಾರ 2000 ರೂಪಾಯಿ ತುರ್ತು ಪರಿಹಾರ ಹಣವನ್ನು ರೈತನ ಬ್ಯಾಂಕ್ ಖಾತೆಗೆ ಜಮೆಯನ್ನ ಮಾಡಿತ್ತು. ಹೌದು, ಕಳೆದ ವರ್ಷ ಡಿಸೆಂಬರ್ನಲ್ಲಿ 2000 ರೂಪಾಯಿ ಮೊತ್ತ ರೈತನ ಖಾತೆಗೆ ತಲುಪಿತ್ತು. ಇದೀಗ ಕೇಂದ್ರ ಸರ್ಕಾರದಿಂದಲೂ ಕೂಡ ಬರೋಬ್ಬರಿ 3453 ಕೋಟಿ ರೂಪಾಯಿ ಬರ ಪರಿಹಾರವನ್ನ ಬಿಡುಗಡೆಯನ್ನ ಮಾಡಲಾಗಿದೆ. ಈ ಒಂದು ಬರ ಪರಿಹಾರ ಕೇಂದ್ರದಿಂದ ಬಿಡುಗಡೆಯಾಗಿರುವ ಹಿನ್ನೆಲೆಯಲ್ಲಿ ಎರಡನೇ ಹಂತದಲ್ಲಿ ರೈತನ ಬ್ಯಾಂಕ್ ಖಾತೆಗೆ ಸುಮಾರು 2800 ರೂಪಾಯಿನಿಂದ 3000 ರೂಪಾಯಿ ತನಕ ಬರ ಪರಿಹಾರ ಹಣವನ್ನು 40ರಿಂದ 45 ಲಕ್ಷ ರೈತನ ಬ್ಯಾಂಕ್ ಖಾತೆಗೆ ಜಮೆಯನ್ನ ಮಾಡುವ ಕಾರ್ಯರೂಪದಲ್ಲಿ ಇದೆ ಎಂಬ ಮಾಹಿತಿಯನ್ನ ರಾಜ್ಯದ ಕಂದಾಯ ಸಚಿವರು ತಿಳಿಸಿದ್ದಾರೆ. ಈಗಾಗಲೇ ಇದರಲ್ಲಿ ಸುಮಾರು 25 ಲಕ್ಷಕ್ಕಿಂತ ಅಧಿಕ ರೈತನ ಬ್ಯಾಂಕ್ ಖಾತೆಗೆ ಬರ ಪರಿಹಾರ ಮೊತ್ತವೂ ಕೂಡ ಜಮೆಯಾಗಿದೆ ಎಂದು ತಿಳಿಸಿದ್ದಾರೆ. ಹೌದು, ನಿಮಗೂ ಕೂಡ ಜಮೆಯಾಗಿದ್ದಲ್ಲಿ ನಿಮ್ಮ ಜಿಲ್ಲೆಯ ಜೊತೆಗೆ ನೀವು ಕಮೆಂಟ್ನಲ್ಲಿ ನಮಗೆ ತಿಳಿಸಬಹುದಾಗಿದೆ. ಹಾಗೆ ಬೆಳೆ ವಿಮೆ ಮೊತ್ತವೂ ಕೂಡ ರೈತನ ಬ್ಯಾಂಕ್ ಖಾತೆಗೆ ಸಂದಾಯವಾಗುತ್ತಿದೆ. ಇನ್ನು ಸುಮಾರು 16ರಿಂದ 17 ಲಕ್ಷ ರೈತನ ಬ್ಯಾಂಕ್ ಖಾತೆಗೆ ಬರ ಪರಿಹಾರ ಜಮೆಯಾಗುವುದು ಬಾಕಿ ಇದೆ. ಹೌದು, ಕೆಲವೊಂದು ತಾಂತ್ರಿಕ ಸಮಸ್ಯೆಯಿಂದ ಹಾಗೆ ಲೋಕಸಭಾ ಚುನಾವಣೆ ಇರುವ ಕಾರಣದಿಂದ ಕೆಲವೊಂದು ಜಿಲ್ಲೆಯ ರೈತರಿಗೆ ಎರಡನೇ ಹಂತದಲ್ಲಿ ಪರಿಹಾರ ಬಿಡುಗಡೆ ಆಗಿಲ್ಲ. ಅಂತಹ ರೈತರಿಗೆ ಈ ವಾರವೇ ಪರಿಹಾರ ಜಮೆಯಾಗಲಿದೆ ಎಂದು ಕಂದಾಯ ಸಚಿವರು ತಿಳಿಸಿದ್ದಾರೆ. ಹೌದು, ಸುಮಾರು 16ರಿಂದ 17 ಲಕ್ಷ ರೈತನ ಬ್ಯಾಂಕ್ ಖಾತೆಗೆ ಎರಡನೇ ಹಂತದ ಪರಿಹಾರ ಬಂದು ಬೀಳಲಿದೆ. ಹೌದು, ಒಂದು ವಾರದ ಒಳಗೆ ರೈತನಿಗೆ ಅಂದರೆ ರಾಜ್ಯದ 40ರಿಂದ 45 ಲಕ್ಷ ರೈತರಿಗೆ 2800 ರೂಪಾಯಿಯಿಂದ 3000 ರೂಪಾಯಿ ತನಕ ಹಣವನ್ನು ಜಮೆ ಮಾಡುತ್ತೇವೆ ಎಂದು ಕಂದಾಯ ಸಚಿವರು ಹೇಳಿಕೆಯನ್ನ ಇವತ್ತು ನೀಡಿದ್ದಾರೆ. ಇದರ ಜೊತೆಗೆ ಮತ್ತೊಂದು ಪ್ರಮುಖವಾದ ಸುದ್ದಿಯೂ ಕೂಡ ರೈತನಿಗೆ ಸಿಗಲಿದೆ. ಒಂದು ವೇಳೆ ನಿಮಗೆ ಈ ವಾರದ ಒಳಗೆ ಅಥವಾ ಈ ಜೂನ್ ತಿಂಗಳ ಅಂತ್ಯದ ಒಳಗೆ ಬರ ಪರಿಹಾರ ಹಣ ಜಮೆ ಆಗದೇ ಇದ್ದಲ್ಲಿ ನೀವು ಕೃಷಿ ಅಥವಾ ರೈತ ಸಂಪರ್ಕ ಕೇಂದ್ರ ಇದರ ಜೊತೆಗೆ ಪ್ರಧಾನ ಕಚೇರಿಗಳಿಗೆ ಭೇಟಿಯನ್ನ ನೀಡಬಹುದಾಗಿದೆ. ಹೌದು, ಕೃಷಿ ಕಚೇರಿ ಹಾಗೆ ಗ್ರಾಮ ಪಂಚಾಯಿತಿ ಅಥವಾ ಗ್ರಾಮ ಲೆಕ್ಕಾಧಿಕಾರಿಗೂ ಕೂಡ ನೀವು ಹೋಗಿ ಭೇಟಿಯನ್ನ ನೀಡಬಹುದಾಗಿದೆ. ರೈತರ ಪಟ್ಟಿಯೂ ಕೂಡ ಬಿಡುಗಡೆಯನ್ನ ಮಾಡಲಾಗಿರುತ್ತದೆ. ಬರ ಪರಿಹಾರ ಯಾರಿಗೆ ಬಂದಿದೆ ಎಂಬುದನ್ನು ಅಂತಹ ಒಂದು ಪಟ್ಟಿಯನ್ನ ನೋಡಿಕೊಂಡು ಯಾರಿಗೆ ಬರ ಪರಿಹಾರ ಬಂದಿಲ್ಲ ಅವರು ಯಾವ ಕ್ರಮವನ್ನ ಕೈಗೊಳ್ಳಬೇಕು ಎಂಬ ಮಾಹಿತಿಯನ್ನ ನಿಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಅಥವಾ ಕೃಷಿ ಇಲಾಖೆ ಅಧಿಕಾರಿಗಳಿಗೂ ಕೂಡ ರೈತ ಭೇಟಿಯನ್ನ ನೀಡಿ ಕೇಳಬಹುದಾಗಿದೆ. ಇದರ ಜೊತೆಗೆ ಬೆಳೆ ವಿಮೆ ಕಂಪನಿಯಿಂದಲೂ ಕೂಡ ರೈತ ಬಂಪರ್ ಲಾಭವನ್ನ ಪಡೆದಿದ್ದಾನೆ ಎಂದು ಕೂಡ ಹೇಳಬಹುದಾಗಿದೆ. ಹೌದು, ಈ ಬಾರಿ ಬೆಳೆ ವಿಮೆ ಕಂಪನಿಯಿಂದಲೂ ಕೂಡ ರಾಜ್ಯದ ಒಟ್ಟು 10 ಲಕ್ಷಕ್ಕೂ ಅಧಿಕ ರೈತನ ಬ್ಯಾಂಕ್ ಖಾತೆಗೆ 1,500 ಕೋಟಿ ರೂಪಾಯಿ ಬಿಡುಗಡೆಯಾಗಿದೆ ಎಂಬ ಮಾಹಿತಿಯನ್ನ ಕೂಡ ಕಳೆದ ವಾರವಷ್ಟೇ ರಾಜ್ಯದ ಕೃಷಿ ಸಚಿವರಾದ ಚಲುವರಾಯಸ್ವಾಮಿ ಅವರು ಕೂಡ ತಿಳಿಸಿದ್ದರು. ಇದರ ಜೊತೆಗೆ ಮತ್ತೊಂದು ಪ್ರಮುಖವಾದ ಮಾಹಿತಿಯೊಂದನ್ನು ನೋಡೋಣ ಬನ್ನಿ. ರೈತರ ಬ್ಯಾಂಕ್ ಖಾತೆಗೆ ಕೇಂದ್ರ ಸರ್ಕಾರದ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಮೊತ್ತ ಜಮೆಯಾಗಿದೆ. ಹೌದು, ಪ್ರಧಾನಿ ನರೇಂದ್ರ ಮೋದಿಜಿಯವರು ನಿನ್ನೆ ಯಾವುದೇ ಒಂದು ಕಾರ್ಯವನ್ನ ಮಾಡದೆ ಮೊದಲು ಪ್ರಧಾನಿಯಾಗಿ ರೈತನ ಬ್ಯಾಂಕ್ ಖಾತೆಗೆ 2000 ರೂಪಾಯಿ ಮೊತ್ತವನ್ನ ಜಮೆಯನ್ನ ಮಾಡಿದ್ದಾರೆ. ಇದು ರೈತನಿಗೆ ಒಂದು ಗುಡ್ ನ್ಯೂಸ್ ಕೂಡ ಆಗಿದೆ. ಹಾಗಾದರೆ ಬನ್ನಿ ಈಗ ಮತ್ತಷ್ಟು ಮಾಹಿತಿಯನ್ನ ನೋಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದಲ್ಲಿ ಈ ಕೂಡಲೇ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕುವ ಪ್ರತಿಯೊಂದು ಹೊಸ ಅಪ್ಡೇಟ್ಗಳು ಮೊದಲು ಬಂದು ನಿಮಗೆ ತಲುಪುತ್ತದೆ. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಹಲವು ಗ್ಯಾರಂಟಿಗಳನ್ನ ಘೋಷಣೆಯನ್ನ ಮಾಡಿತ್ತು. ಬಿಜೆಪಿ ಸರ್ಕಾರವು ಕೂಡ 10 ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆಯನ್ನ ಮಾಡಿತ್ತು. ಅದರಲ್ಲಿ ಮೊದಲನೆಯ ಒಂದು ಗ್ಯಾರಂಟಿ ಯೋಜನೆ ಯಾವುದೆಂದಲ್ಲಿ ಬಡವರಿಗೆ ಅಂದರೆ BPL ಪಡಿತರ ಕಾರ್ಡ್ದಾರರಿಗೆ ಹಾಗೆ ಯಾರಿಗೆ ಮನೆ ಇಲ್ಲ ಅಂತವರಿಗೆ 3 ಕೋಟಿ ಮನೆಯನ್ನ ನಿರ್ಮಾಣವನ್ನ ಮಾಡಿಕೊಡಲಾಗುವುದು ಎಂದು ಮೋದಿಜಿಯವರ ಮೊದಲನೆಯ ಗ್ಯಾರಂಟಿ ಆಗಿತ್ತು. ಹೌದು, ಈ ಮೊದಲನೆಯ ಗ್ಯಾರಂಟಿ ಜನಸಾಮಾನ್ಯರಿಗೆ ಅತಿ ಶೀಘ್ರದಲ್ಲೇ ಸಿಗಲಿದೆ. ಹೌದು, ನಿನ್ನೆ ಒಂದು ಸಂಪುಟ ಸಭೆಯಲ್ಲಿ ಮೋದಿ ಸರ್ಕಾರದ ಮೊದಲನೆಯ ಗ್ಯಾರಂಟಿ ಬಗ್ಗೆ ಚರ್ಚೆಯನ್ನ ಮಾಡಲಾಗಿದೆ. ಒಟ್ಟು 3 ಕೋಟಿ ಮನೆಗಳು ಅತಿ ಶೀಘ್ರದಲ್ಲೇ ನಿರ್ಮಾಣವಾಗಲಿದೆ. ಈ 3 ಕೋಟಿ ಮನೆಗಳು ಬಡವರಿಗೆ ಅನುಕೂಲವಾಗಲಿದೆ ಎಂಬ ಸುದ್ದಿಯು ಕೂಡ ತಿಳಿದು ಬಂದಿದೆ. ಹೌದು, ಅತಿ ಶೀಘ್ರದಲ್ಲೇ ಇನ್ನೇನು ಕೆಲವೇ ತಿಂಗಳಿನಲ್ಲಿ 3 ಕೋಟಿ ಮನೆಗಳನ್ನು ನಿರ್ಮಾಣವನ್ನು ಮಾಡುವುದಕ್ಕೆ ಈಗಾಗಲೇ ಮೋದಿ ಸಚಿವ ಸಂಪುಟ ಒಪ್ಪಿಗೆಯನ್ನು ನೀಡಿ ಮೊದಲನೇ ಗ್ಯಾರಂಟಿ ಅತಿ ಶೀಘ್ರದಲ್ಲೇ ಜನಸಾಮಾನ್ಯರಿಗೆ ತಲುಪಲಿದೆ. ಭಾರತಾದ್ಯಂತ ಒಟ್ಟು 3 ಕೋಟಿ ಮನೆಗಳು ನಿರ್ಮಾಣವಾಗಲಿದೆ. 3 ಕೋಟಿ ಜನರಿಗೆ ಸ್ವಂತ ಮನೆ ಕೂಡ ನಿವೇಶನವೂ ಕೂಡ ಸಿಗಲಿದೆ. ಬನ್ನಿ ಮತ್ತೊಂದು ಪ್ರಮುಖವಾದ ಸುದ್ದಿಯೊಂದನ್ನು ನೋಡೋಣ. ನಿನ್ನೆ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಬಿಡುಗಡೆಯಾಗಿದೆ. ಹಾಗೆ ರಾಜಸ್ಥಾನ ಸರ್ಕಾರವು ಕೂಡ ರೈತನಿಗೆ ಮತ್ತೆ ಹೆಚ್ಚುವರಿಯಾಗಿ 2,000 ರೂಪಾಯಿ ಮೊತ್ತವನ್ನು ಕೂಡ ನೀಡುತ್ತಿದೆ. ಕರ್ನಾಟಕದ ರೈತರಿಗೂ ಕೂಡ ಹೆಚ್ಚುವರಿ ಮೊತ್ತ ಸಿಗುತ್ತಿತ್ತು. ಆದರೆ ಕಾಂಗ್ರೆಸ್ ಸರ್ಕಾರ ಇರುವುದರಿಂದ ಆ ಒಂದು ಯೋಜನೆಯನ್ನು ತೆಗೆದುಹಾಕಲಾಗಿದೆ. ಹೌದು, ಕೇಂದ್ರದಿಂದ ಮಾತ್ರ ರೈತನಿಗೆ ಪರಿಹಾರ ಸಿಗಲಿದೆ. ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಡಿಯಲ್ಲಿ ರಾಜ್ಯದಿಂದ ಯಾವುದೇ ರೀತಿ ಪರಿಹಾರ ಬರುವುದಿಲ್ಲ. ಈಗಾಗಲೇ ಬಹುತೇಕ ರಾಜ್ಯದಲ್ಲಿ ಕೇಂದ್ರದ ಜೊತೆಗೆ ರಾಜ್ಯ ಸರ್ಕಾರವು ಕೂಡ 6,000 ರೂಪಾಯಿ ಮತ್ತು 4,000 ರೂಪಾಯಿ ಸೇರಿ ಹಣವನ್ನು ನೀಡುತ್ತಿದೆ. ರೈತ ವರ್ಷಕ್ಕೆ ಬರೋಬ್ಬರಿ 10,000ರಿಂದ 15,000 ರೂಪಾಯಿ ಹಣವನ್ನು ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಡಿಯಲ್ಲಿ ಪಡೆದುಕೊಳ್ಳುತ್ತಿದ್ದಾನೆ ಎಂಬ ಸುದ್ದಿಯೂ ಕೂಡ ಬಂದಿದೆ. ರಾಜಸ್ಥಾನ ಸರ್ಕಾರ ಕೇಂದ್ರದ 2,000 ರೂಪಾಯಿ ಜೊತೆಗೆ ತನ್ನ ರಾಜ್ಯದ 2,000 ರೂಪಾಯಿ ನೀಡುತ್ತಿದೆ ಎಂಬ ಸುದ್ದಿ ತಿಳಿದು ಬಂದಿದೆ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಒಂದು ಹೊಸ ವಿಡಿಯೋದಲ್ಲಿ. ಅಲ್ಲಿ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೆ ಮರೆಯದೆ ಶೇರ್ ಮಾಡಿಕೊಳ್ಳಿ. ಧನ್ಯವಾದಗಳು.